Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೋದಿ ಸರ್ಕಾರದ ಕಡೆಯಿಂದ good news, good news, good news. ಇವತ್ತು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇದೇ ಬುಧವಾರ ಏನಿದೆ, ಸೊ ಬೆಳಗ್ಗೆ 10:30ಕ್ಕೆ ಪ್ರತಿಯೊಬ್ಬರು ಖಾತೆಗೂ ಕೂಡ 2700 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಸೊ ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ ಬರ್ತಾ ಇದೆ 2700 ರೂಗಳು. ಸೊ ಮೋದಿ ಸರ್ಕಾರದ ಕಡೆಯಿಂದ ಬನ್ನಿ, ಈ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಸೊ ಯಾರೆಲ್ಲ ಈ ಒಂದು ಹಣವನ್ನು ಪಡಿಬೋದು, ಯಾರ್ಯಾರ ಖಾತೆಗೆ ಈ ಒಂದು 2700 ರೂಪಾಯಿ ಹಣ ಬರ್ತಾ ಇದೆ. ಸೊ ಮಹಿಳೆಯರಿಗೆ ಆಗಿರ್ಬೋದು, ಪುರುಷರಿಗೆ ಆಗಿರ್ಬೋದು, ಹ್ಯಾಂಡಿಕ್ಯಾಪ್ಟ್ಗಳಿಗಾಗಿರ್ಬೋದು, ಸೊ ರೈತರಿಗೆ ಅಥವಾ ವಿಧವಾ ವೇತನ ಅಂತ ಏನು ಕೊಡ್ತಾರೆ, ಸೊ ಅವ್ರಿಗೆ ಈ ಒಂದು ಹಣ ಬರ್ತಾ ಇದೆಯಾ? ಸೊ ಯಾವ ರೀತಿ ಈ ಒಂದು ಹಣ ಜಮಾ ಆಗ್ತಾ ಇದೆ? ಸೊ ಪ್ರತಿಯೊಬ್ಬರು ಕೂಡ ಪಡಿಬೋದು ಅಂತ ಅಂದರೆ ಮಿಸ್ ಮಾಡ್ದಲೇ ಈ ಒಂದು ವಿಡಿಯೋವನ್ನು ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ನೀವೇನಾದರೂ ನನ್ನ ಒಂದು ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ, ಸೊ ಅಲ್ಲೂ ಕೂಡ ಡೈಲಿ ಹೊಸ ಹೊಸ ಅಪ್ಡೇಟ್ಗಳು ಬೇಕು ಅಂತ ಅಂದರೆ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ಇದೀಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಸೊ ಕೇಂದ್ರ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್. ಹೌದು ಫ್ರೆಂಡ್ಸ್, ಆಲ್ರೆಡಿ ಅನೌನ್ಸ್ ಮಾಡಿದೆ ಮೋದಿ ಸರ್ಕಾರ ಈ ಒಂದು ನಿರ್ಧಾರವನ್ನು ಅಂತಲೇ ಹೇಳ್ಬೋದು. ಸೊ ಇದು ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು ನಿಮಗೆ. ನೀವು ಏನು ಒಂದು ಹೊಸ ಯೋಜನೆಯನ್ನು ಏನಾದರೂ ಜಾರಿಗೆ ತಂದಿದ್ದಾರಾ? ಸೊ ಯಾವುದಪ್ಪ ಇದು 2700 ರೂಪಾಯಿ ಅಂತ ಬೇರೆ ಹೇಳ್ತಿದ್ದಾರೆ. ಸೊ ಇದುವರೆಗೂ ಕೂಡ ಯಾವುದು ಪ್ರತಿ ತಿಂಗಳು 2700 ರೂಪಾಯಿ ಬರುವಂತಹ ಒಂದು ಯೋಜನೆ ಇರಲಿಲ್ವಲ್ಲ. ಸೊ ಯಾವ ಒಂದು ಹಣವನ್ನು ಹಾಕ್ತಾ ಇದ್ದಾರೆ? 2700 ರೂಪಾಯಿ ಅಂತ ಬೇರೆ ಹೇಳ್ತಿದ್ದೀರಾ, ಅದು ನೇರವಾಗಿ ಅಕೌಂಟ್ಗೆ ಬರುತ್ತೆ ಅಂತ ಬೇರೆ ಹೇಳ್ತಿದ್ದೀರಾ. ಸೊ ಯಾವುದೇ ರೀತಿಯ ಒಂದು ಕನ್ಫ್ಯೂಷನ್ ಬೇಡ ಇಲ್ಲಿ ನಿಮಗೆ. ಯಾಕೆ ಅಂತ ಅಂದರೆ ಇದು ಯಾವ ಒಂದು ಯೋಜನೆಯ ಹಣ ಅಂತ ಹೇಳೋದಾದರೆ, ಸೊ ಇದು ಯಾರಿಗೆ ಮಾತ್ರ ಸೀಮಿತ ಅಂತ ಹೇಳೋದಾದರೆ, ಯಾರಿಗೆಲ್ಲ ಈ ಒಂದು ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳೋದಾದರೆ ಫ್ರೆಂಡ್ಸ್, ಇದು ಇನ್ಯಾವುದೇ ಒಂದು ಯೋಜನೆಯ ಹಣ ಅಲ್ಲ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಒಂದು 16ನೇ ಕಂತಿನ ಹಣ ಅಂತಲೇ ಹೇಳ್ಬೋದು. ಸೊ ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಇದು ರೈತರಿಗೆ ಸೀಮಿತವಾಗಿರುವಂತಹ ಒಂದು ಹಣ ಅಂತಲೇ ಹೇಳ್ಬೋದು. ಸೊ ಮಹಿಳೆ ಆಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಯಾರಿಗೆ ಬೇಕಿದ್ರೂ ಆಗಿರ್ಬೋದು, ಅಂತಂದರೆ ಓನ್ಲಿ ಫಾರ್ ಫಾರ್ಮರ್ಸ್ ಅಂತ ಹೇಳ್ಬೋದು ಇಲ್ಲಿ. ಹೌದು ಫ್ರೆಂಡ್ಸ್, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಯೋಜನೆ ಏನಿದೆ, ಸೊ 16ನೇ ಕಂತಿನ ಹಣ ಫೆಬ್ರವರಿ 18ಕ್ಕೆ 10:30ಕ್ಕೆ, ಸೊ 10:30ಕ್ಕೆ 10:30ಗೆ ನಿಮಗೆ ಬುಧವಾರ ಏನಿದೆ 18ನೇ ತಾರೀಕು, ಸೊ ಅವತ್ತು ರೈತರಿಗೆ ಜಮಾ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಮಹಿಳೆ ರೈತರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಇಬ್ಬರಲ್ಲಿ ಯಾರು ಬೇಕಿದ್ರೂ ಆಗಿರ್ಬೋದು. ಸೊ ಅವ್ರಿಗೆ 16ನೇ ಕಂತಿನ ಒಂದು ಏನು ಹಣ ಇದೆ, ಸೊ ಆ ಒಂದು ಹಣ 10:30ಕ್ಕೆ ಎಲ್ಲರ ಖಾತೆಗೂ ಕೂಡ ರೈತರಿಗೆ ಹಣ ಬರ್ತಾ ಇದೆ, 2700 ರೂಪಾಯಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ಬರುತ್ತಾ ಇಲ್ವಾ ಅಂತ ನೀವು ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು. ಸೊ ನೀವು ಅಪ್ಲೈ ಮಾಡಿರ್ತೀರ, ನಿಮಗೆ ಗೊತ್ತಿರುತ್ತೆ. ಸೊ ಆಲ್ರೆಡಿ ಹಣವನ್ನು ಕೂಡ ತೆಗೆದುಕೊಳ್ತಾ ಇರ್ತೀರಾ, ಹಾಗಾಗಿ ನೀವು ಅಕೌಂಟನ್ನು ಸ್ಟೇಟಸ್ ಚೆಕ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಬಟ್ ಇಲ್ಲಿ ಇನ್ನೊಂದು ಕನ್ಫ್ಯೂಷನ್ ಏನಪ್ಪ ಅಂತ ಅಂದರೆ, ನಿಮಗೆ ಇಲ್ಲಿ 2700 ರೂಪಾಯಿ ಅಂತ ಅಂದರೆ ನಿಮಗೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಮೊದಲೆಲ್ಲ ಏನು 2000 ರೂಪಾಯಿ ಹಣವನ್ನು ಮಾತ್ರ ಹಾಕ್ತಿದ್ರು, ಬಟ್ ಇಲ್ಲಿ 2700 ರೂಪಾಯಿ ಹಾಕ್ತಾ ಇದ್ದಾರೆ ಅಂತ ಹೇಳ್ತಿದ್ದೀರಾ. ಸೊ ಇದೇನು ಫೇಕ್ ನ್ಯೂಸಾ ಅಂತ ನಿಮಗೆ ಡೌಟ್ ಬರ್ಬೋದು. ಬಟ್ ಯಾವುದೇ ರೀತಿ ಫೇಕ್ ನ್ಯೂಸ್ ಅಲ್ಲ. ಯಾಕೆ ಅಂತ ಅಂದರೆ ಕೇಂದ್ರ ಸರ್ಕಾರ ಲಾಸ್ಟ್ ಇಯರೇ ಒಂದು ನಿರ್ಧಾರವನ್ನು ಮಾಡಿಕೊಂಡಿದ್ರು, ಯೋಚನೆ ಕೂಡ ಮಾಡಿದರು. 6000 ರೂಪಾಯಿ ಹಣದ ಬದಲು 8000 ರೂಪಾಯಿಯನ್ನು ಎಲ್ಲ ರೈತರಿಗೂ ಕೂಡ ಕೊಡಬೇಕು ಅನ್ನೋ ಒಂದು ತೀರ್ಮಾನವನ್ನು ಕೂಡ ಮಾಡಿಕೊಂಡಿದ್ರು. ಬಟ್ ಈ ರೀತಿಯಾದಂತಹ ಒಂದು 8000 ರೂಪಾಯಿ ಹಣವನ್ನು ನೀಡೋದಕ್ಕೆ ಆ ಒಂದು ಏನು ಡಿಸೈಡ್ ಮಾಡಿದ್ರು ಅದನ್ನು ಇನ್ನೂ ಕೂಡ ಜಾರಿಗೆ ತಂದಿರಲಿಲ್ಲ. ಬಟ್ ಇವಾಗ ಎಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ರೀತಿಯಲ್ಲಿ 16ನೇ ಕಂತಿನ ಹಣವನ್ನು ಏನು ಹಾಕ್ತಾ ಇದ್ದಾರೆ, ಸೊ ಈ ಒಂದು 16ನೇ ಕಂತಿನ ಹಣದ ಜೊತೆಗೆ ನಿಮಗೆ 2000 ರೂಪಾಯಿ, 700 ರೂಪಾಯಿ, 2700 ರೂಪಾಯಿ ಹಣವನ್ನು ಹಾಕ್ತಿದ್ದಾರೆ ಅಂತ ಅಂದರೆ 8000 ರೂಪಾಯಿ ಹಣವನ್ನು ನಿಮಗೆ ವರ್ಷಕ್ಕೆ ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ 6000 ರೂಪಾಯಿ ಹಣವನ್ನು ನೀಡ್ತಿದ್ರು. ಇನ್ನು ಮುಂದೆ ನಿಮ್ಮ ಎಲ್ಲರ ಖಾತೆಗೂ ಕೂಡ 8000 ರೂಪಾಯಿ ಹಣ ಕೇಂದ್ರ ಸರ್ಕಾರದ ಕಡೆಯಿಂದ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಕೇಂದ್ರ ಸರ್ಕಾರ ಖುದ್ದಾಗಿ ತಿಳಿಸಿರುವಂತಹ ಇದು ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಬುಧವಾರ ಏನು 18ನೇ ತಾರೀಕು ಅಂತ ಹೇಳಿದೆ. ಸೊ ಬುಧವಾರ 10:30ಕ್ಕೆ ನಿಮಗೆ ಎಲ್ರಿಗೂ ಕೂಡ ಹಣ ಬಿಡುಗಡೆ ಆಗುವಂಥ ಒಂದು ಮಾಹಿತಿಯನ್ನು ಕೇಂದ್ರ ಸರ್ಕಾರ ಖುದ್ದಾಗಿ ತಿಳಿಸಿರುವಂಥದ್ದು. ಸೊ ವೆಯ್ಟ್ ಮಾಡಿ ನೋಡೋಣ, ಬುಧವಾರ 10:30ಕ್ಕೆ ಎಲ್ಲರೂ ಖಾತೆಗೂ ಕೂಡ ಹಣ ಬರುತ್ತಾ ಅಥವಾ ಏನಾದರೂ ಸ್ವಲ್ಪ ತಡ ಆಗುತ್ತಾ? ಸೊ ಇವಾಗ ತಿಳಿಸಿರುವಂಥ ಮಾಹಿತಿ ಪ್ರಕಾರ ಬುಧವಾರ ಅಂತ ಕನ್ಫರ್ಮೇಷನ್ ಆಗಿ ಹೇಳಿದ್ದಾರೆ. ಸೊ ವೆಯ್ಟ್ ಮಾಡಿ ನೋಡೋಣ. ಸೊ ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡೋದು ಮರಿಬೇಡಿ. ಸೊ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.